ಟಿ ನರಸೀಪುರ ತಾಲೂಕಿನ ಉಕ್ಕಲಗೆರೆ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ನಿಕಟಪೂರ್ವ ಅಧ್ಯಕ್ಷರಾದ ಮಂಜುಳರವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನಾಗಲಾಂಬಿಕರವರನ್ನು ಹೊರತುಪಡಿಸಿ ಯಾರು ನಾಮಪತ್ರ ಸಲ್ಲಿಸದ ಕಾರಣ ನೂತನ ಅಧ್ಯಕ್ಷರಾಗಿ ನಾಗಲಾಂಬಿಕಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣೆ ಅಧಿಕಾರಿಯಾಗಿ ಸಿಡಿಪಿಒ ಗೋವಿಂದರಾಜು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ congress ಮುಖಂಡರಾದ ಬಸವಣ್ಣರವರು, ನಾಗಲಾಂಬಿಕರವರು ಅಧ್ಯಕ್ಷರಾಗಲು ಸಹಕರಿಸಿದ ಎಲ್ಲಾ ಸದಸ್ಯರಿಗೂ ಹಾಗೂ ಪಕ್ಷದ ಮುಖಂಡರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್.ಸಿ. ಮಹಾದೇವಪ್ಪ, ಲೋಕಸಭೆ ಸದಸ್ಯರಾದ ಸುನೀಲ್ ಬೋಸ್ ರವರಿಗೆ ಧನ್ಯವಾದ ತಿಳಿಸುತ್ತಾ, ನೂತನ ಅಧ್ಯಕ್ಷರಿಗೆ ಎಲ್ಲಾ ಸದಸ್ಯರ ಸಹಕಾರದೊಂದಿಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಎಂದು ಸಲಹೆ ನೀಡಿದರು.
ನಾಗಲಾಂಬಿಕಾ ಮಲ್ಲಪ್ಪನವ್ರಿಗೆ ಅಭಿನಂದನೆಗಳು. ಹಾಗೆ ಗ್ರಾಮ ಪಂಚಾಯತಿ ಸದಸ್ಯರು ಇರ್ತಕ್ಕಂಥ ಒತ್ತು ಕೊಟ್ಟಿರ್ತಕ್ಕಂಥ ಶಿವಮ್ಮನವರು, ಮಾದೇವಮ್ಮನವರು, ಲತಾ ಮಂಜುನಾಥ್ ಅವರು, ಮಂಜುಳಾ ನಾಗೇಂದ್ರ ಅವರು, ರವಿ ಅವರು, ನಿಂಗರಾಜ್ ಅವರು ಅಭಿನಂದನೆ ಸಲ್ಲಿಸೋಣ. ಹಾಗೆ ಇಲ್ಲಿನ ಮುಖಂಡರು ಕೂಡ ಒತ್ತು ಕೊಟ್ಟು ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಸಹಕಾರ ನೀಡ್ತಕ್ಕಂಥ ಎಲ್ರಿಗೂ ಕೂಡ ಅಭಿನಂದನೆ. ಹಾಗೆಯೇ ನಮ್ಮ ನಾಯಕರು, ಸಮಾಜ ಕಲ್ಯಾಣ ಸಚಿವರು, ಈ ರಾಜ್ಯದ ಪ್ರಭಾವಿ ನಮ್ಮ ನಾಯಕರಾಗ್ತಕ್ಕಂಥ ಮಾದೇವಪ್ಪನವರು, ಈ ಭಾಗದ ಜನಪ್ರಿಯ ಯುವ ನಾಯಕರು ಲೋಕಸಭಾ ಸುನಿಲ್ ಬೋಸ್ರವರು ಈ ಭಾಗಕ್ಕೆ ಅನೇಕ ಕಾಮಗಾರಿಗಳಿಗೆ ಒತ್ತು ಕೊಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತಾ ಇದ್ದಾರೆ ಬಂಧುಗಳೇ.